सहनावतु तेजस्विनावधीतमस्तु। शान्ति।
ಜಯಂತಿಗಳನ್ನು ಆಚರಿಸ್ತೀವಿ ಅಂತಕ್ಕಂಥದ್ರ ಬಗ್ಗೆ ನಾವು ಯೋಚನೆ ಮಾಡ್ತೀವಿ. ನಮ್ಮ ದೇಶ ಈ ಮಟ್ಟಿಗೆ ಬರಬೇಕಂದ್ರೆ 75 ವರ್ಷ, 78 ವರ್ಷಗಳ ಸಂವಿಧಾನದ ಫಲವಾಗಿ ನಾವು ಇವತ್ತು ಏನು ಬದುಕನ್ನ ನಡೆಸ್ತಾ ಇದ್ದೇವೆ, ಆ ಬದುಕನ್ನ ನಡೆಸಲಿಕ್ಕೆ ಕಾರಣ. ಅಂತ ಮಹಾನ್ ನಾಯಕರುಗಳನ್ನ ನೆನೆಸ್ಕೊಂಡು ಮುಂದಿನ ಪೀಳಿಗೆಗೆ ಅವರು ನಮಗೆ ಬಿಟ್ಟು ಹೋದ, ಅವರು ಮಾಡಿದ ಬಲಿದಾನದ ನೆನಪನ್ನ ಮಾಡಲಿಕ್ಕೆ ನಾವು ಈ ಎಲ್ಲ ಜಯಂತಿಗಳನ್ನ ಮಾಡ್ತೇವೆ. ಅದರಲ್ಲೂ ಬಹಳ ಮುಖ್ಯವಾಗಿ ದೇವರಾಜ ಅರಸು ಅವರ ಜನ್ಮದಿನವನ್ನ, ಜಯಂತಿಯನ್ನ ಮಾಡೋದು ಬಹಳ ವಿಶೇಷ. ಯಾಕೆ ಅಂದ್ರೆ ನೀವು ಯಾವುದೇ ಕಮಿಟಿ ಬಹುಪಾಲು ಜನ ಹಿಂದುಳಿದ ವರ್ಗಕ್ಕೆ ಸೇರಿದಂತೆ. ಸ್ವತಂತ್ರ ಬಂದು ಎಷ್ಟು ವರ್ಷವಾದರೂ ಕೂಡ ಇಂಥ ಹಿಂದುಳಿದ ವರ್ಗಗಳಿಗೆ ಧ್ವನಿ ಇಲ್ಲದಿದ್ದ ಸಂದರ್ಭದಲ್ಲಿ ಧ್ವನಿಯಾಗಿ ನಿಂತ ಒಬ್ಬ ಮಹಾನ್ ನಾಯಕ. ಮಹಾನ್ ನಾಯಕರನ್ನ ಪ್ರತಿ ವರ್ಷ ಅವರ ಜನ್ಮದಿನದಂದಲ್ಲ, ಅವರು ಮಾಡಿರ್ತಕ್ಕಂಥ ಕೆಲಸಗಳ ಮೂಲಕ ನಾವು ಪ್ರತಿದಿನ ನೆನೆಸ್ಕೋಬೇಕು. ಅವರು ನಮಗೋಸ್ಕರ ಮಾಡಿ ಹೋದ ಕೆಲಸಗಳನ್ನ ನೆನಪಿಸ್ಕೊಂಡು ಅವರಿಗೆ ಕೃತಜ್ಞರಾಗಿರೋದು ಒಂದು, ಮತ್ತು ಅವ್ರ ಕೆಲಸಗಳನ್ನ ಮುಂದಿನ ಪೀಳಿಗೆಗೆ ಮುಂದೆ ಕೂಡ ನಾವು ತಗೊಂಡೋಗ್ತಕ್ಕಂಥ ಕೆಲಸದ ಒಂದು ಉದ್ದೇಶಕ್ಕಾಗಿ ನಾವು ಈ ಜಯಂತಿಯನ್ನ ಮಾಡ್ತೇವೆ.
ಅದರಲ್ಲೂ ದೇವರಾಜ ಅರಸರವರು ಬ್ಯಾಕ್ವರ್ಡ್ ಕ್ಲಾಸ್ ನಮ್ಮ ಇಲಾಖೆಯಿಂದ ಆ ಕೆಲಸವನ್ನ, ಈ ಕಾರ್ಯಕ್ರಮವನ್ನ ಬಹಳ ಅದ್ಭುತವಾಗಿ ಆಯೋಜಿಸಿದ್ದಾರೆ. ಆಯೋಜನೆ ಬ್ಯಾಕ್ವರ್ಡ್ ಕ್ಲಾಸ್ ಇಂದ ಆದರೂ ಕೂಡ ಅವರು ಎಲ್ಲ ವರ್ಗಕ್ಕೂ ಎಲ್ಲ ಭಾಗದ ಜನರನ್ನು ಮುಟ್ಟದಂತ ವ್ಯಕ್ತಿ. ಬಹುಶಃ ಲ್ಯಾಂಡ್ ರಿಫಾರ್ಮ್ಸ್ ಈ ದೇಶದಲ್ಲಿ ಪ್ರೀ ಇಂಡಿಪೆಂಡೆನ್ಸ್ ಇಂದನೂ ಇದ್ದಂಥ ಇಶ್ಯೂ. ಬಹಳ ನೀವು ಹಿಸ್ಟ್ರಿಯನ್ನ ನೋಡಿದಾಗ ನಮ್ಮ ಫ್ರೀಡಮ್ ಸ್ಟ್ರಗಲ್ನಲ್ಲಿ ರೈತರ ಪಾರ್ಟಿಸಿಪೇಷನ್ ಸುಮಾರು 1905, 1910ನಲ್ಲಿ ಶುರು ಆಗ್ತದೆ ಪೀಸೆಂಟ್ ಸ್ಟ್ರಗಲ್ಸು ಎಲ್ಲ. ಆದರೆ ಅವರು 60-70 ವರ್ಷ ಹೋರಾಟ ಮಾಡಿದ್ರು ಸಿಗದೇ ಇರತಕ್ಕಂಥ ನ್ಯಾಯವನ್ನ ಅವರು 1974 Land Reforms Amendment Act ಏನ್ ತರ್ತಾರೆ, ಅದರಲ್ಲಿ ಅವರು ಕೊಡಿಸ್ಕೊಡ್ತಾರೆ. ಅಂದ್ರೆ ಲ್ಯಾಂಡ್ ಸೀಲಿಂಗ್ ಅನ್ನ ಕಡಿಮೆ ಮಾಡಿ ಯಾರು ಟಿಲ್ಲರ್ಸ್ ಇದ್ದಾರೆ, ಅಂದ್ರೆ ಯಾರು ಅಲ್ಲಿ ಕೂಲಿ ಕೆಲಸ ಮಾಡ್ಕೊಂಡಿದ್ದಾರೆ, ಯಾರು ಉಳ್ತಾ ಇದ್ದಾರೆ, ಅವ್ರಿಗೆ ಜಮೀನನ್ನ ಕೊಡ್ಬೇಕು. ಇದು ನಮ್ಮ ಸ್ವತಂತ್ರ ಬಂದಾಗಿಂದ ನಮಗಿದ್ದಂತ ಉದ್ದೇಶ. ಅದನ್ನ ಬಹಳ ದಿಟ್ಟತನದಿಂದ ಅದು ಆಮೇಲೆ ಬಹಳ ಶಾಂತಿಯುತವಾಗಿ. ಯಾಕೆ ಅಂದ್ರೆ ವೆಸ್ಟ್ ಬೆಂಗಾಲ್ನಲ್ಲೂ ಈ ಅಟೆಂಪ್ಟ್ ನಡೀತದೆ ನಮ್ಗಿನ್ನ ಮುಂಚೆನೆ 1900. ಬಟ್ ಅದನ್ನ ಬಹಳ ಶಾಂತಿಯುತವಾಗಿ ಮಾಡ್ಲಿಕ್ಕೆ ಆಗದೆ ಇರೋ ಕಾರಣನೇ ನಕ್ಸಲಿಸಂ ಹುಟ್ಟೋದಲ್ಲಿ.